ಶ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಶಿಕ್ಷಣ ಇಲಾಖೆ ಹಮ್ಮಿಕೊಂಡಿದೆ. ಒಂದು ವಿದ್ಯಾಭ್ಯಾಸದ ಜೊತೆ ಜೊತೆಯಲ್ಲೇ ನೀವು ಓಡ್ ಪಾಠವನ್ನು ಓದೋದ್ರ ಜೊತೆ ಜೊತೆಯಲ್ಲಿ ಬೇರೆ ನೀವೆಲ್ಲರೂ ಕೂಡ ಸಾಂಸ್ಕೃತಿಕ ಚಟುವಟಿಕೆ, ಕಲೆ, ಕ್ರೀಡೆ ಇವೆಲ್ಲದಕ್ಕೂ ಕೂಡ ಪ್ರೋತ್ಸಾಹ ನೀಡಬೇಕು. ಜೊತೆ ನಿಮ್ಮ ವಿದ್ಯಾಭ್ಯಾಸದ ಜೊತೆಯಲ್ಲೇ ಇವೆಲ್ಲದನ್ನು ಕೂಡ ನೀವು ಅಭ್ಯಾಸ ಮಾಡಿಕೊಂಡ್ರೆ ಖಂಡಿತ ನಿಮ್ಮ ಮುಂದಿನ ಭವಿಷ್ಯದಲ್ಲಿ ನೀವು ಯಾವ್ದಾದ್ರು ಒಂದು ಉತ್ತಮವಾದ ರಂಗವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆನ ಹೊರಹೊಮ್ಮಲಿಕ್ಕೆ ಇದೊಂದು ಉತ್ತಮವಾದ ವೇದಿಕೆ ಅಂತ ನಾನಾದರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮಕ್ಕಳ ಭವಿಷ್ಯ ಮುಖ್ಯ. ಇವತ್ತು ಸರ್ಕಾರಗಳು ಎಲ್ಲ ರೀತಿಯ ಒಂದು ಸವಲತ್ತನ್ನು ಕೂಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅವರ ಪಾಲನೆ ಪೋಷಣೆಗೆ ಎಲ್ಲ ಕೂಡ ನೀಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಈಗಿನ ಮಕ್ಕಳೇ ಪುಣ್ಯವಂತರು ಅಂದರೆ ತಪ್ಪಾಗಲಾರ್ದು. ನಿಮಗೆ ಬಿಸಿ ಊಟದ ಜೊತೆಯಲ್ಲಿ ಪ ಪುಸ್ತಕ ಮತ್ತು ಸಮವಸ್ತ್ರ ಶ ಮತ್ತು ಎಲ್ಲದನ್ನು ಕೂಡ ಎಲ್ಲದನ್ನು ಕೂಡ ನೀಡ್ತಾ ಇರ್ತಕ್ಕಂಥದ್ರಿಂದ ನಿಮಗಿರ್ತಕ್ಕಂಥ ಒಂದೇ ಜವಾಬ್ದಾರಿ ಅಂದರೆ ಹೆಚ್ಚಿನ ಅಂಕ ಪಡೆದು ನೀವು ತೇರ್ಗಡೆ ಆಗ್ತಕ್ಕಂಥದ್ದು ಒಂದೇ ನಿಮಗಿರ್ತಕ್ಕಂಥ ಒಂದು ಟಾಸ್ಕು, ನಿಮಗಿರ್ತಕ್ಕಂಥ ಒಂದು ಚಾಲೆಂಜ್. ಅದನ್ನು ನೀವೆಲ್ಲರೂ ಕೂಡ ಸಮರ್ಥವಾಗಿ ನಿಭಾಯಿಸ್ತೀರಾ ಅಂತಕ್ಕಂಥ ನಂಬಿಕೆ ನಮ್ಮೆಲ್ಲರಿಗೂ ಕೂಡ ಇದೆ. ಯಾವ ರೀತಿ ಅಂತಂದರೆ, ನಾವೀಗಾಗಲೇ ನೋಡಿದ ರೀತಿಯಲ್ಲಿ ನಮಗೆ ಉತ್ತಮವಾದ ಶಿಕ್ಷಕರು ನಮ್ಮ ಶಾಲೆ ಕ ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ಹಾಗಾಗಿ ನಾವು ಆ ಮಕ್ಕಳ ಇಲ್ಲ ಅಲ್ಲೇ ಕೊಡು, ಮಕ್ಳಿಗೆ ಕೊಡು. ಹಾಗಾಗಿ ಆ ಮಕ್ಕಳು ಇವತ್ತು ನಾವು ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಬಂದಂಥ ಫಲಿತಾಂಶದಲ್ಲೇ ನಾವೆಲ್ಲರಿಗೂ ಕೂಡ ಅರ್ಥ ಆಗ್ತದೆ. ನಮ್ಮ ಮಕ್ಕಳು ಕೂಡ ಅಷ್ಟೇ ಬುದ್ಧಿವಂತರಿದ್ದಾರೆ. ಅವ್ರಿಗೆ ಪಾಠ ಮಾಡ್ತಕ್ಕಂಥ ನಮ್ಮ ಶಿಕ್ಷಕ ಶಿಕ್ಷಕರು ಕೂಡ ಅಷ್ಟೇ ಗುಣಾತ್ಮಕ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ ಅಂತಕ್ಕಂಥ ನಂಬಿಕೆ ನಮ್ಮೆಲ್ಲರಿಗೂ ಕೂಡ ಇದೆ. ಅದನ್ನು ಈ ವರ್ಷ ಇನ್ನೂ ಹೆಚ್ಚಿನ ಪರ್ಸಂಟೇಜನ್ನು ತಗೋಬೇಕು ಅಂತಕ್ಕಂಥ ಒಂದು ಸಾಕಷ್ಟು ಪರಿಶ್ರಮವನ್ನು ಬಿ ಇ ಒ ಮತ್ತು ಎಲ್ಲ ಸಂಗಡಿಗರು ಕೂಡ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಈಗಿನ ಮಕ್ಕಳಲ್ಲಿ ಅವರ ವಯಸ್ಸಿಗೆ ಮೀರಿದಂಥ ಬುದ್ಧಿಶಕ್ತಿನ ನಾವು ನೋಡಿದಾಗ ಖಂಡಿತ ಅವರಲ್ಲಿರ್ತಕ್ಕಂಥ ಯಾವುದ್ರ ಬಗ್ಗೆ ಅವ್ರಿಗೆ ಆಸಕ್ತಿ ಇದೆ ಅದನ್ನು ಪೋಷಕರು ಮತ್ತು ಶಿಕ್ಷಕರು ಗಮನಿಸಿ ಅವರಿಗೆ ಅದರಲ್ಲಿ ಅವ್ರಿಗೆ ಒಂದು ಪ್ರೋತ್ಸಾಹವನ್ನು ನೀಡಿದ್ರೆ ಖಂಡಿತ ಅದರಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಮಕ್ಕಳ ಭವಿಷ್ಯವನ್ನು ರೂಪಿಸೋದ್ರಲ್ಲಿ ಇವತ್ತು ಶಿಕ್ಷಕರ ಪಾತ್ರ ಮತ್ತು ಪೋಷಕರ ಮಾತ್ರ ಪಾತ್ರ ಅತೀವಾಗಿ ಹೆಚ್ಚಿನದಾಗಿದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವನ್ನು ತುಂಬ ಮನಸ್ಸಿಂದ ಉದ್ಘಾಟನೆ ಮಾಡಿದ್ದೀವಿ. ಸಂಜೆವರೆಗೂ ಕೂಡ ಈ ಕಾರ್ಯಕ್ರಮ ನೆರವೇರೋದ್ರಿಂದ ತಾವೆಲ್ಲ ಇದರಲ್ಲಿ ಪಾಲ್ಗೊಂಡು ಮಕ್ಕಳು ಉತ್ತಮ ರೀತಿಯಲ್ಲಿ ನಿಮ್ಮ ಪ್ರತಿಭೆಯನ್ನು ಹೊರಹೊಮ್ಮಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ, ಜೊತೆಗೆ ಇಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಹಲವಾರು ರೀತಿಯ ಹೊಸ ತಿರುವುಗಳನ್ನ ತರಬೇಕು ಅಂತಕ್ಕಂಥದ್ದು ಕೂಡ ನಮ್ಮೆಲ್ಲರ ಬಯಕೆ ಆಗಿದೆ. ಈಗಾಗಲೇ ನಿಮಗೆ ಉತ್ತಮ ರೀತಿಯ ಒಂದು ಕೊಠಡಿ ಎಲ್ಲದನ್ನು ಕೂಡ ಕೊಡಲಿಕ್ಕೆ ಈಗಾಗಲೇ ಅನುಮೋದನೆಯೂ ಕೂಡ ದೊರಕಿದೆ. ಅದೆಲ್ಲದನ್ನು ಕೂಡ ನಿಮಗೆ ಒದಗಿಸ್ಕೊಡ್ತೇವೆ. ನಾವು ಸ್ಟೆಮ್ ಲ್ಯಾಬು ಮತ್ತು ಇದೆಲ್ಲ ಮಾಡಲಿಕ್ಕೆ, ವರ್ಚುವಲ್ ಕ್ಲಾಸಸ್ ಎಲ್ಲ ಮಾಡಲಿಕ್ಕೂ ಕೂಡ ಈಗಾಗಲೇ ನಾವು ಬಿ ಅವರು ಮತ್ತು ಹಲವಾರು ಸಂಸ್ಥೆಯವರು ಕೂತ್ಕೊಂಡು ಈಗ ಅದಕ್ಕೆ ಒಂದು ರೂಪುರೇಷೆಯನ್ನು ತಯಾರು ಮಾಡಿದ್ದೇವೆ. ಖಂಡಿತ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಯಾವುದೇ ಒಂದು ಆ, ಪಟ್ಟಣ ಮಕ್ಕಳಿಗಿನ್ನ ಕಮ್ಮಿ ಇಲ್ಲ ವಿದ್ಯಾಭ್ಯಾಸದಲ್ಲಿ ಅಂತಕ್ಕಂಥದ್ದು ನಾವು ನೋಡೋವಂಥ ಕಾಲ ಬರ್ತದೆ. ಮುಂದೆ ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮಕ್ಕಳಲ್ಲಿ ಅದನ್ನು ನಾವು ಕಾಣ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.